ವಿಷ್ಣು ಸೇನಾ ಸಂಘಟನೆ ಕಾನೂನು ಸಲಹೆಗಾರರಾದ ಮೋಹನ್ ಸಿಂಹ ಮಾತಾಡ್ತಾ ಇದ್ದೀನಿ. ಹಾಗೆ ಏನು ಎಪ್ಪತ್ನಾಲ್ಕನೇ ವರ್ಷದ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಪ್ರತಿಯೊಬ್ಬರು ಕನ್ನಡಿಗರು ಡಾಕ್ಟರ್ ವಿಷ್ಣುವರ್ಧನ್ ಮೇರು ನಟರಾದ ಕರ್ನಾಟಕದ ಕನ್ನಡ ತಾಯಿ ಮಗ ಅವರ ಹುಟ್ಟುಹಬ್ಬನ ಅತಿ ವಿಜೃಂಭಣೆಯಿಂದ ಪ್ರತಿಯೊಬ್ಬರು ಕನ್ನಡಿಗರು ಬಂದು ಆಚರಣೆ ಮಾಡಬೇಕು. ಅವರ ಅಭಿಮಾನಿ ಇವರ ಅಭಿಮಾನಿ ಅಂತ ಗೋಡೆ ಹಾಕೊಂಡು ಬದುಕುವಂತ ಕೆಲಸಗಳನ್ನು ಮಾಡಬೇಡಿ. ಯಾಕಂದ್ರೆ ಒಬ್ಬ ಮೇರು ಮ- ನಟನಿಗೆ ಇವತ್ತು ಅನ್ಯಾಯ ಆಗಿದೆ ಕರ್ನಾಟಕದಲ್ಲಿ. ಕಳೆದ ಹದಿನೈದು ವರ್ಷದಿಂದ ಏನೊಂದು ರಾಮನ ವನವಾಸ ಅನ್ನೋ ರೀತಿ ಇವತ್ತು ರಾಮಾಚಾರ್ಯ ವನವಾಸ ಹೋಗಿದೆ ಕರ್ನಾಟಕದಲ್ಲಿ. ಪ್ರತಿಯೊಬ್ಬರು ಅಭಿಮಾನಿಗಳು ಪ್ರತಿ ಹೋರಾಟ ಮಾಡ್ಕೊಂಡೇ ಬರ್ತಾ ಇದ್ದಾರೆ ನಿರಂತರವಾಗಿ. ಅವರಿಗೆ ಅನ್ಯಾಯ ಮಾಡುವಂತ ಕೆಲಸಗಳನ್ನು ಪ್ರತಿಯೊಬ್ಬರು ನಮ್ಮ ಹಿತಶತ್ರುಗಳು ಮಾಡ್ತಾನೆ ಬರ್ತಾ ಇದ್ದಾರೆ. ಅದನ್ನ ಮಟ್ಟ ಹಾಕುವಂತ ಒಂದು ರೀತಿಯಲ್ಲಿ ನಾವು ಕಾನೂನು ರೀತಿಯಲ್ಲಿ ಹೋರಾಟಗಳನ್ನು ಮಾಡ್ತಾನೆ ಇದ್ದಾರೆ ನಮ್ಮ ವಕೀಲರು, ಹಿರಿಯ ವಕೀಲರಾದ ಅರುಣ ಸರ್ ಆಗಿರ್ಬೋದು, ಆಮೇಲೆ ನಮ್ಮ ಅಧ್ಯಕ್ಷರಾದ ರಾಜೇಗೌಡರು, ಮತ್ತೆ ಬಿ ಬಿ ಆರ್ ರಮೇಶ್ ಅವರು, ಬ- ರಮೇಶ್ ಅವರು ಪ್ರತಿಯೊಬ್ಬರು ಹೋರಾಟ ಮಾಡ್ತಾ ಇದ್ದಾರೆ. ಹಾಗೆ ದತ್ತುಪುತ್ರರಾದ ಶ್ರೀಧರ್ ಮೂರ್ತಿ ಅವರು ಇವತ್ತು ಕಾರಣಾಂತರ ಅವರು ಬರಕ್ಕಾಗ್ಲಿಲ್ಲ. ಹಾಗೆ ಏ ಪ್ರತಿಯೊಬ್ಬರು ಅಭಿಮಾನಿಗಳಂತಲ್ಲ, ಕರ್ನಾಟಕದ ಏಳು ಕೋಟಿ ಕನ್ನಡಿಗರು ನಿಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಿಸೋಣ. ಪ್ರತಿಯೊಬ್ಬರು ನೀವು ಬರಬೇಕು ಅಂತ ನಾನು ಈ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಮನವಿ ಮಾಡ್ತೀನಿ. ಧನ್ಯವಾದಗಳು.